ಹನುಮಂತನ ಆಟವನ್ನ ಕಿಚ್ಚ Sudeep ಅವರು ಕೂಡ ಲೈಕ್ ಮಾಡಿದ್ದಾರೆ. ವೀಕೆಂಡ್ ಬಂತು ಅಂದ್ರೆ ಹನುಮಂತನ ಬಗ್ಗೆ ಮಾತನಾಡುವಂಥದ್ದು ಕೂಡ ತುಂಬಾನೇ ಇರುತ್ತೆ. ತುಂಬಾನೇ ಚೆನ್ನಾಗಿಯೂ ಕೂಡ ಹನುಮಂತನ ಬಗ್ಗೆ ವಿವರಿಸ್ತಾ ಹೋಗ್ತಾರೆ Sudeep ಸರ್ ಅವರು. ಕಿಚ್ಚನ ಪಂಚಾಯಿತಿಯಲ್ಲೂ ಕೂಡ ಹನುಮಂತನಿಗೆ ಚಪ್ಪಾಳೆನ ಕೂಡ ತಟ್ಟುವಂಥದ್ದು, ಹನುಮಂತನ ಆಟ ಚೆನ್ನಾಗಿದೆ ಅಂತ ಹೇಳುವಂಥದ್ದು ಎಲ್ಲವನ್ನೂ ಕೂಡ ಮಾಡ್ತಾರೆ. ಮತ್ತೆ ಡ್ರೆಸ್ಗಳನ್ನು ಕೂಡ ಕೊಟ್ಟಿದ್ದಾರಲ್ಲ Sudeep ಸರ್ ಅವರು. ವೀಕೆಂಡ್ ಬಂತು ಅಂದ್ರೆ Hanumantha ಅದೇ ಡ್ರೆಸ್ಗಳನ್ನ ಹಾಕೊಳ್ತಾನೆ. ಒಳ್ಳೊಳ್ಳೆ ಡ್ರೆಸ್ಗಳನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ Hanumantha ಅಂದ್ರೆ ಡ್ರೆಸ್ ಇಲ್ಲ ಬಡವ. ಸೊ ಹೀಗಾಗಿ ಹನುಮಂತನಿಗೆ ಡ್ರೆಸ್ ಅನ್ನು ಕೂಡ ಕಳಿಸಿಕೊಟ್ಟಿರ್ತಾರೆ Sudeep ಸರ್. Sudeep ಸರ್ ಅವರು ಕೂಡ ಹನುಮಂತನ ಆಟವನ್ನ ಮೆಚ್ಕೊಂಡಿದ್ದಾರೆ ಅಂದ್ರೆ ಇಲ್ಲೇ ಅರ್ಥ ಮಾಡ್ಕೋಬೇಕು Hanumantha ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾನೆ, ಎಷ್ಟು ಚೆನ್ನಾಗಿ ಎಲ್ಲರೂ ಕೂಡ ಇಂಪ್ರೆಸ್ ಮಾಡಿದ್ದಾನೆ ಅಂತ. ನಿಮಗೂ ಕೂಡ ಇಷ್ಟನ, ನೀವು ಕೂಡ ನೋಡ್ತಾ ಇದ್ದೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹನುಮಂತನ ಗೇಮ್ ಪ್ಲೇ ಸ್ಮಾರ್ಟ್ ಆಗಿ ಗೇಮ್ ಆಡ್ತಾ ಇದ್ದಾನೆ, ಅದೆಲ್ಲರಿಗೂ ಕೂಡ ಇಷ್ಟ ಆಗ್ತದೆ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಮೆಚ್ಕೊಂಡು ತಮ್ಮ ಒಂದು ಅಭಿಪ್ರಾಯಗಳನ್ನೆಲ್ಲ ತಿಳಿಸ್ತಾ ಹೋಗ್ತಾರೆ. Hanumantha ಇದೇ ರೀತಿ ಮುಂದುವರೆದ್ರೆ ಟಾಪ್ 5 ಕಂಟೆಸ್ಟೆಂಟ್ ಲಿಸ್ಟ್ ನಲ್ಲಿ ಬರೋದು ಗ್ಯಾರಂಟಿ, ಫೈನಲ್ ಬಂದೇ ಬರ್ತಾನೆ, ಎಲ್ರಿಗೂ ಕೂಡ ಇಷ್ಟ ಆಗೇ ಆಗ್ತಾನೆ. Hanumantha ಕಂಪ್ಲೀಟ್ ಆಗಿ ಒಂದು ರಜತ್ ಟೀಮ್ನಲ್ಲಿ ತುಂಬಾ ಚೆನ್ನಾಗಿ ಭಾಗವಹಿಸಿದ, ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟಿದ್ದಾರೆ.